ಆತ ಚಿಕ್ಕ ವಯಸ್ಸಿನಲ್ಲಿ ಬಿಸ್ನೆಸ್ಗೆ ಕೈ ಹಾಕಿ ಸಕ್ಸಸ್ ಕಂಡಿದ್ದ. ಮದುವೆ ಕೂಡ ಆಗಿತ್ತು. ಸ್ವಂತ ಬಿಸ್ನೆಸ್ಸು, ಮನೆ, ಹೆಂಡತಿ ಹೀಗೆ ಎಲ್ಲ ಇತ್ತು. ಆದ್ರೆ ಮದುವೆಯಾದವನು ಸುಮ್ಮನೆ ಇರ್ಲಾರ್ದೆ ಕೈ ಹಿಡಿದ ಹೆಂಡತಿ ತಂಗಿಯ ಮೋಹಕ್ಕೆ ಬಿದ್ದಿದ್ದ. ಇದರಿಂದ ಆತನ ಹಣೆ ಬರಹದ ಜೊತೆಗೆ ಜೀವನವೂ ಕೂಡ ಬದಲಾಗಿ ಹೋಗಿತ್ತು. ಪುಣೆಯ ಅಲಂದಿಯಲ್ಲಿ ಗೋವಿಂದ್ ಅರ್ಜುನ್ ಟಾಕ್ಬಾಟ್ರೆ ಎಂಬ ಈತ ಚಿಕ್ಕ ವಯಸ್ಸಿಗೆ ಲೈಫಲ್ಲಿ ಸೆಟ್ಲ್ ಆಗಿದ್ದ. ಟ್ರಾವೆಲ್ಸ್ ಇಟ್ಕೊಂಡು ಜೀವನ ನಡೆಸ್ತಿದ್ದ ಈತನಿಗೆ ಬಿಸ್ನೆಸ್ ಚೆನ್ನಾಗಿ ಕೈ ಹಿಡಿದಿತ್ತು. ನೋಡ ನೋಡ್ತಿದ್ದಂತೆ ಲೈಫಲ್ಲಿ ಬೇಗ ಸೆಟ್ಲ್ ಆಗಿದ್ದ. ಇಂಥವರಿಗೆ ಅಂತಾನೆ ಕಾದು ಕುಳಿತಿರೋ ಕೆಲವು ಹೆಣ್ಣೆತ್ತ ತಂದೆ ತಾಯಿಗಳು ಗೋವಿಂದ್ಗೆ ಹೆಣ್ಣು ಕೊಡಲು ಮುಂದಾಗಿದ್ರು. ಕೊನೆಗೆ ತನ್ನ ಮನೆ ಹತ್ರನೇ ಇದ್ದ ಸ್ವಾತಿ ಅನ್ನೋ ಹುಡುಗಿಯನ್ನ ಗೋವಿಂದ್ ಮದುವೆಯಾಗಿದ್ದ. ಸ್ವಾತಿ ಹಾಗೂ ಗೋವಿಂದ್ ಒಬ್ಬರಿಗೊಬ್ಬರು ಇಷ್ಟಪಟ್ಟೆ ಮದುವೆಯಾಗಿದ್ರು. ಮದುವೆಯಾದ ಒಂದು ವರ್ಷದವರೆಗೂ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ರು. ಗೋವಿಂದ್ ಹೆಂಡತಿ ಸ್ವಾತಿಗೆ 19 ವರ್ಷದ ತಂಗಿ ಇದ್ಲು. ಅವಳ ಹೆಸರು ಅಶ್ವಿನಿ ಪರದೇಶಿ. ನೋಡೋದಕ್ಕೂ ಚೆನ್ನಾಗಿದ್ಲು. ಅಕ್ಕ ಭಾವ ಇದ್ದ ಮನೆಯ ರಸ್ತೆಯಲ್ಲೇ ಅಶ್ವಿನಿ ಕುಟುಂಬ ಸಮೇತ ವಾಸವಾಗಿತ್ತು. ಯಾವುದೋ ಒಂದು ನೆಪದಲ್ಲಿ ದಿನನಿತ್ಯ ಅಕ್ಕ ಸ್ವಾತಿಯನ್ನ ನೋಡೋಕೆ ಅಂತ ತಂಗಿ ಅಶ್ವಿನಿ ದಿನ ಮನೆಗೆ ಬರ್ತಿದ್ಲು. ಹೀಗೆ ಮನೆಗೆ ಬರ್ತಿದ್ದ ಅಶ್ವಿನಿ ಭಾವ ಗೋವಿಂದನ ಜೊತೆಗೆ ಸಲುಗೆ ಬೆಳೆಸಿಕೊಂಡಿದ್ಲು. ಆಗಾಗ ಅಶ್ವಿನಿ ಭಾವನ ಕಾಲೆಳೆಯೋದು ಮಾಡ್ತಿದ್ಲು. ಇದರಿಂದ ಸ್ವಾತಿ ತಂಗಿ ಅಶ್ವಿನಿ ಹಾಗೂ ಗೋವಿಂದ್ ಮಧ್ಯೆ ಸಲುಗೆ ಇನ್ನಷ್ಟು ಹೆಚ್ಚಾಗಿತ್ತು. ಇದೇ ಟೈಮಲ್ಲಿ ಸ್ವಾತಿ ಪ್ರೆಗ್ನೆಂಟ್ ಆಗಿದ್ಲು. ಇದರಿಂದ ಸ್ವಾತಿ ಮನೆಯವರ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು. ಅಕ್ಕಪಕ್ಕದ ಮನೆಯೇ ಆಗಿದ್ರಿಂದ ಸ್ವಾತಿ ತವರು ಮನೆ ಸೇರ್ಕೊಂಡ್ಲು. ಇತ್ತ ಗೋವಿಂದ್ ಟ್ರಾವೆಲ್ಸ್ ಆಫೀಸಲ್ಲಿ ಟಿಫನ್ ಲಂಚ್ ಮಾಡ್ತಿದ್ದ. ಆದ್ರೆ ರಾತ್ರಿ ಊಟಕ್ಕೆ ಮಾತ್ರ ಮನೆಗೆ ಬರ್ತಿದ್ದ. ಹೆಂಡತಿ ತವರು ಮನೆ ಸೇರಿದ್ರಿಂದ ಗೋವಿಂದ್ ಟ್ರಾವೆಲ್ಸ್ ಆಫೀಸ್ನಲ್ಲೇ ಟಿಫನ್ ಲಂಚ್ ಮಾಡ್ತಿದ್ದ. ರಾತ್ರಿ ಊಟಕ್ಕೆ ಮಾತ್ರ ಮನೆಗೆ ಬರ್ತಿದ್ದ ಗೋವಿಂದ್ಗೆ ಸ್ವಾತಿ ತಂಗಿ ಅಶ್ವಿನಿ ಊಟವನ್ನ ತಂದು ಕೊಡ್ತಿದ್ಲು. ಹೀಗೆ ಡೈಲಿ ಊಟವನ್ನ ಅಶ್ವಿನಿಯೇ ಗೋವಿಂದ್ಗೆ ತಂದು ಕೊಡ್ತಿದ್ಲು. ದಿನನಿತ್ಯ ಊಟ ಕೊಡೋಕೆ ಬರ್ತಿದ್ದ ಅಶ್ವಿನಿಯನ್ನ ಗೋವಿಂದ್ ರೇಗಿಸ್ತಿದ್ದ. ಭಾವನ ಮಾತುಗಳು ಅಶ್ವಿನಿಗೆ ಹುಚ್ಚು ಹಿಡಿಸ್ತಿದ್ವು. ಗೋವಿಂದ್ ಊಟ ಕೊಡೋಕೆ ಬರ್ತಿದ್ದ ಅಶ್ವಿನಿಯ ಮೈಕೈಯನ್ನ ಆಗಾಗ ಮುಟ್ಟಿ ಮಾತಾಡಿಸ್ತಿದ್ದ. ಇದರಿಂದ ಭಾವನ ಸ್ಪರ್ಶಕ್ಕೆ ಅಶ್ವಿನಿ ಕರಗಿ ಹೋಗಿದ್ಲು. ಅಂದಿನಿಂದ ಒಬ್ಬರಿಗೊಬ್ಬರು ಇಷ್ಟಪಡೋದಕ್ಕೆ ಶುರು ಮಾಡಿದ್ರು. ಭಾವನ ಒಳ್ಳೆ ಗುಣಕ್ಕೆ ಅಶ್ವಿನಿ ಫಿದಾ ಆಗಿದ್ಲು. ಗೋವಿಂದ್ ಅಶ್ವಿನಿ ಮೇಲೆ ತೋರಿಸ್ತಿದ್ದ ಕೇರಿಂಗ್ಗೆ ಅಶ್ವಿನಿ ಗೋವಿಂದ್ ಜೊತೆ ಲವ್ವಲ್ಲಿ ಬಿದ್ದಿದ್ಲು. ಭಾವನ ಜೊತೆ ಮೊದಲ ಅನುಭವಕ್ಕಾಗಿ ಅಶ್ವಿನಿ ಕಾದು ಕುಳಿತಿದ್ಲು. ಒಂದು ದಿನ ಊಟ ಕೊಡೋಕೆ ಬಂದಿದ್ದ ಅಶ್ವಿನಿಯನ್ನ ಗೋವಿಂದ್ ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಇತ್ತ ಅಶ್ವಿನಿ ಮೊದಲ ಅನುಭವಕ್ಕಾಗಿ ಕಾದು ಕುಳಿತಿದ್ಲು. ಗೋವಿಂದ್ಗೂ ಹೆಂಡತಿ ಇಲ್ಲದ ವೇದನೆ ಕಾಡ್ತಿದ್ರಿಂದ ಇಬ್ಬರು ಒಬ್ಬರಾಗಿ ಹೋಗಿದ್ರು. ನಾಯಿ ಹಸಿದಿತ್ತು, ರೊಟ್ಟಿ ಹಳಸಿತ್ತು ಅನ್ನೋ ಹಾಗಿತ್ತು ಅಶ್ವಿನಿ ಗೋವಿಂದ್ ಪರಿಸ್ಥಿತಿ. ಗೋವಿಂದ್ ಬಿಗಿದ ಪುಗೆಯಲ್ಲಿ ಅಶ್ವಿನಿ ಕರಗಿ ಹೋಗಿದ್ಲು. ನೋಡ ನೋಡ್ತಿದ್ದಂತೆ ಭಾವನಾದಿನಿ ಇಬ್ರು ಮೊದಲ ಮಿಲನ ಮಹೋತ್ಸವವನ್ನ ಭರ್ಜರಿಯಾಗಿ ಆಚರಿಸಿ ಬಿಟ್ಟಿದ್ರು. ಅಶ್ವಿನಿಗೆ ಜಸ್ಟ್ 19 ವರ್ಷ. ವಯಸ್ಸಿನ ಪ್ರಭಾವ ಅಶ್ವಿನಿ ಮೇಲೆ ಹೆಚ್ಚಾಗಿ ಬೀರಿತ್ತು. ಇತ್ತ ಗೋವಿಂದ್ ಮನೆಯಲ್ಲೂ ಯಾರೂ ಇರಲಿಲ್ಲ.
ಮೊದಲ ಅನುಭವವನ್ನ ರಸವತ್ತಾಗಿ ಕಳೆದಿದ್ದ ಅಶ್ವಿನಿ ಪದೇ ಪದೇ ಅಂಥದ್ದೇ ಕ್ಷಣಗಳಿಗಾಗಿ ಕಾಯ್ತಿದ್ಲು. ಗೋವಿಂದ್ಗೂ ಕೂಡ ಇದೇ ಬೇಕಿತ್ತು. ಪ್ರತಿದಿನ ಗೋವಿಂದ್ ಮನೆಯಲ್ಲೇ ಇಬ್ರು ಲವರ್ಸ್ ತರ ರೊಚ್ಚಿಗೇಳ್ತಿದ್ರು. ಕಾಲೇಜು ಮುಗಿಸಿಕೊಂಡು ಅಶ್ವಿನಿ ನೇರವಾಗಿ ಗೋವಿಂದ್ ಮನೆಗೆ ಬಂದು ಭಾವನ ಬಾಹುಬಂಧನದಲ್ಲಿ ಬಂಧಿಯಾಗಿ ಬಿಡ್ತಿದ್ಲು. ಕೆಲಸ ಮುಗಿದ ಮೇಲೆ ತನ್ನ ಮನೆಗೆ ಅಶ್ವಿನಿ ಹೋಗ್ತಿದ್ಲು. ಇತ್ತ ಸ್ವಾತಿ ಮಗುವಿಗೆ ಜನ್ಮ ನೀಡಿದ ಬಳಿಕ ಮತ್ತೆ ಗಂಡನ ಮನೆಗೆ ಬಂದಿದ್ಲು. ಆದ್ರೂ ಅಶ್ವಿನಿ ಗೋವಿಂದ್ ಗೀತಾ ಗೋವಿಂದಂ ರೇಂಜ್ಗೆ ಹೊರಗೆ ಸುತ್ತಾಡೋಕೆ ಶುರು ಮಾಡಿದ್ರು. ಅಲ್ಲಿ ಓಡಾಡಿದ್ರೆ ಯಾರಿಗಾದ್ರೂ ಅನುಮಾನ ಬರುತ್ತೆ ಅಂತ ಗೋವಿಂದ್ ತನ್ನ ಟ್ರಾನ್ಸ್ಪೋರ್ಟ್ ಆಫೀಸ್ನಲ್ಲೇ ಸಣ್ಣದೊಂದು ರೂಮ್ ನ ಅರೇಂಜ್ ಮಾಡಿ ಓಯೋಗೆ ಕಾಂಪಿಟೇಷನ್ ಕೊಡೋಕೆ ಮುಂದಾಗಿದ್ದ. ಕಾಲೇಜು ಮುಗಿದ ತಕ್ಷಣ ಅಶ್ವಿನಿ ನೇರವಾಗಿ ಗೋವಿಂದನ ಟ್ರಾವೆಲ್ಸ್ಗೆ ಹೋಗಿ ಅಲ್ಲಿ ಬಾವ ಅರೇಂಜ್ ಮಾಡಿದ ರೂಮಲ್ಲಿ ರಂಗೀಲ ಆಟವಾಡೋಕೆ ಶುರು ಮಾಡ್ತಿದ್ಲು. ಹೀಗೆ ಇವರಿಬ್ಬರ ನಡುವೆ 4 ವರ್ಷ ಅಕ್ರಮ ಸಂಬಂಧ ಸಾಗಿತ್ತು. ಇವರಿಬ್ಬರ ಸಂಬಂಧಕ್ಕೆ ಸಾಕ್ಷಿಯಾಗಿ ಅಶ್ವಿನಿ ಆಗಾಗ ಪ್ರೆಗ್ನೆಂಟ್ ಆಗ್ತಿದ್ಲು. ಆದ್ರೆ ಅಶ್ವಿನಿ ಪ್ರೆಗ್ನೆಂಟ್ ಆದಾಗ್ಲೆಲ್ಲ ಮಾತ್ರೆ ಕೊಟ್ಟು ಗೋವಿಂದ್ ಅದನ್ನ ತೆಗೆಸಿ ಬಿಡ್ತಿದ್ದ. ಈ 4 ವರ್ಷದಲ್ಲಿ ಗೋವಿಂದನ ಹೆಂಡತಿ ಸ್ವಾತಿ ಎರಡನೇ ಮಗುವಿಗೂ ಜನ್ಮ ಕೊಟ್ಟಿದ್ಲು. ಆದ್ರೂ ಸ್ವಾತಿ ತಂಗಿ ಅಶ್ವಿನಿ ಹಾಗೂ ಗಂಡ ಗೋವಿಂದ್ ನಡುವೆ ಇದ್ದ ಬಂಧ ಮಾತ್ರ ಸಡಿಲವಾಗಿರ್ಲಿಲ್ಲ. ಒಂದು ದಿನ ಸ್ವಾತಿ ಹಾಗೂ ಆಕೆಯ ಮನೆಯವರು ಯಾರದ್ದೋ ಫಂಕ್ಷನ್ಗೆ ಹೋಗ್ಬೇಕು ಅಂತ ತರಾತುರಿಯಲ್ಲಿ ರೆಡಿಯಾಗಿ ಮನೆಯಿಂದ ಹೊರಟಿದ್ರು. ಹುಷಾರಿಲ್ಲ ಅಂತ ಅಶ್ವಿನಿ ನಾನು ಬರಲ್ಲ ಅಂತ ಹೇಳಿದ್ರಿಂದ ಅಶ್ವಿನಿಯನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ರು. ಮನೆಯಿಂದ ಎಲ್ಲರೂ ಹೊರಟು ಹೋದ ಮೇಲೆ ಅಶ್ವಿನಿ ಗೋವಿಂದ್ಗೆ ಫೋನ್ ಮಾಡಿದ್ಲು. ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ, ನಿನಗೋಸ್ಕರ ಕಾಯ್ತಾ ಇದ್ದೀನಿ, ಮನೆಗೆ ಬಂದು ಬಿಡು ಅಂತ ಗೋವಿಂದ್ಗೆ ಆಹ್ವಾನ ಕೊಟ್ಟಿದ್ಲು. ಹೀಗೆ ಹೇಳಿ ಫೋನ್ ಇಡೋಕು ಮೊದಲೇ ಗೋವಿಂದ್ ಅಶ್ವಿನಿ ಮನೆ ಸೇರ್ಕೊಂಡಿದ್ದ. ಒಡವೆ ಮರೆತಿದ್ದ ಕಾರಣ ಗೋವಿಂದ್ ಹೆಂಡತಿ ಸ್ವಾತಿ ತಾಯಿ ಜೊತೆಗೆ ವಾಪಸ್ ಬಂದಿದ್ಲು. ಹೀಗೆ ವಾಪಸ್ ಬಂದಿದ್ದ ಸ್ವಾತಿ ಮನೆ ಬಾಗಿಲು ತಟ್ಟಿದ್ಲು. ಹೀಗೆ ಬಾಗಿಲು ಬಡೀತಿದ್ದಂತೆ ಗೋವಿಂದ್ ಹಾಗೂ ಸ್ವಾತಿ ಇಬ್ರು ಗಾಬರಿಗೊಂಡಿದ್ರು. 5 ನಿಮಿಷ ಆದ್ಮೇಲೆ ಗೋವಿಂದ್ ಬಾಗಿಲು ತೆಗೆದಿದ್ದ. ಮನೆಯ ಒಳಗೆ ಬಂದು ಸ್ವಾತಿ ನೋಡಿದ್ರೆ ಬೆಡ್ರೂಮ್ ನಲ್ಲಿ ಅಶ್ವಿನಿ ಮಲಗಿದ್ಲು. ಇಲ್ಲೇನು ಮಾಡ್ತಾ ಇದೀಯಾ ಅಂತ ಗಂಡನನ್ನ ಸ್ವಾತಿ ಕೇಳಿದ್ಲು. ಆಗ ಗೋವಿಂದ್ ಅಶ್ವಿನಿ ಮೈಗೆ ಹುಷಾರಿಲ್ಲ ಅಂತ ಹೇಳಿದ್ಲು. ಹೀಗಾಗಿ ಮಾತ್ರೆ ತಂದು ಕೊಡೋಕೆ ಬಂದೆ ಅಂತ ಕತೆ ಹೇಳಿದ್ದ. ನಾವು ಹೊರಗೆ ಹೋಗಿ ಇನ್ನು 10 ನಿಮಿಷ ಕೂಡ ಆಗ್ಲಿಲ್ಲ, ಆಗ್ಲೇ ಅಶ್ವಿನಿ ನಿನಗೆ ಫೋನ್ ಮಾಡಿ ಎಲ್ಲ ಹೇಳಿದ್ಲ ಅಂತ ಸ್ವಾತಿ ಗಂಡ ಗೋವಿಂದ್ನ ತರಾಟೆಗೆ ತಗೊಂಡಿದ್ಲು. ಆಗ ಕೂಡ್ಲೆ ಸ್ವಾತಿ ಅಶ್ವಿನಿಯ ಫೋನ್ ಚೆಕ್ ಮಾಡಿದ್ಲು. ಆಗ ಲಾಸ್ಟ್ ಕಾಲ್ ಗೋವಿಂದ್ಗೆ ಬಂದಿತ್ತು. ಸ್ವಾತಿ ಇಬ್ಬರ ನಡುವೆ ಏನೋ ಇದೆ ಅಂತ ಅನುಮಾನ ಪಟ್ಟು ಗಂಡನನ್ನ ಮನೆಗೆ ಎಳ್ಕೊಂಡು ಹೋಗಿದ್ಲು. ಅಶ್ವಿನಿ ತಾಯಿ ಚಿಕ್ಕ ಮಗಳಿಗೆ ಬೈದು ಬುದ್ಧಿ ಹೇಳಿದ್ಲು. ಆಗ ಅಶ್ವಿನಿ ನನಗೂ ಭಾವನಿಗೂ ಏನು ಸಂಬಂಧವಿಲ್ಲ, ನಮ್ಮಿಬ್ಬರ ಮಧ್ಯೆ ಇರೋ ಸಂಬಂಧವನ್ನ ನೀವು ಅನುಮಾನ ಪಡಬೇಡಿ ಅಂತ ಕಣ್ಣೀರು ಹಾಕಿದ್ಲು. ಮನೆಗೆ ಬಂದಿದ್ದ ಸ್ವಾತಿ ಗೋವಿಂದ್ ಫೋನ್ ನಲ್ಲಿದ್ದ ಅಶ್ವಿನಿ ನಂಬರ್ನ ಡಿಲೀಟ್ ಮಾಡಿಸಿದ್ಲು. ಹೀಗೆ ಡಿಲೀಟ್ ಮಾಡಿಸಿದ ದಿನದಿಂದ ಗಂಡ ಗೋವಿಂದ್ನ ಸ್ವಾತಿ ಕಂಟ್ರೋಲ್ ನಲ್ಲಿ ಇಡೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಎಷ್ಟೇ ಕಂಟ್ರೋಲ್ ನಲ್ಲಿಟ್ರು ಅಶ್ವಿನಿ ಗೋವಿಂದ್ ಮಾತ್ರ ಔಟ್ ಆಫ್ ಕಂಟ್ರೋಲ್ ಆಗಿದ್ರು. ಇವರನ್ನ ಹೀಗೆ ಬಿಡೋಕೆ ಆಗಲ್ಲ ಅಂತ ಅಶ್ವಿನಿ ಪೋಷಕರು ಮನೆಯನ್ನ ಬದಲಾಯಿಸಿದ್ರು. ಅಲ್ಲದೆ ಅಶ್ವಿನಿಗೆ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ರು. ಆದ್ರೆ ಗ್ಯಾಪ್ ಸಿಕ್ಕಾಗ್ಲೆಲ್ಲ ಅಶ್ವಿನಿ ಭಾವನ ತೆಕ್ಕೆಯಲ್ಲಿ ತೇಲಿ ಬಿಡ್ತಿದ್ಲು. ಹೀಗೆ ಭಾವನ ತೆಕ್ಕೆಯಲ್ಲಿರುವಾಗ ಅಶ್ವಿನಿ ತನ್ನ ಮನೆಯಲ್ಲಿ ಹುಡುಗನನ್ನ ನೋಡ್ತಿದ್ದಾರೆ ಅಂತ ಹೇಳಿ ಕಣ್ಣೀರು ಹಾಕಿದ್ಲು. ಆಗ ಗೋವಿಂದ್ ಪ್ಲಾನ್ ಮಾಡಿ ಇಬ್ರು ಸೇರಿ ರಹಸ್ಯವಾಗಿ ಮದುವೆಯಾಗೋಣ ಅಂತ ಹೇಳಿದ್ದ. ಬಳಿಕ ಇಬ್ರು ರಹಸ್ಯವಾಗಿ ಮದುವೆ ಕೂಡ ಆಗಿದ್ರು. ಇತ್ತ ಹೆಂಡತಿಗೆ ಗೊತ್ತಾಗದಂತೆ ನಾದನಿಯನ್ನ ಎರಡನೇ ಮದುವೆಯಾಗಿದ್ದ ಗೋವಿಂದ್ ಅಶ್ವಿನಿ ಜೊತೆ ಎರಡನೇ ಸಂಸಾರವನ್ನ ಶುರು ಮಾಡಿದ್ದ.
ನಾನು ಇಷ್ಟಪಟ್ಟ ಹುಡುಗನ ಜೊತೆ ಓಡ್ ಹೋಗಿದ್ದೀನಿ, ನನ್ನನ್ನ ಹುಡುಕೋ ಪ್ರಯತ್ನ ಮಾಡಬೇಡಿ ಅಂತ ಅಶ್ವಿನಿ ಪೋಷಕರಿಗೆ ಹೇಳಿದ್ಲು. ನನ್ನ ಭಾವನ ಮಧ್ಯೆ ಯಾವುದೇ ಸಂಬಂಧವಿಲ್ಲ, ನೀವು ನಮ್ಮಿಬ್ಬರನ್ನ ಅನುಮಾನ ಪಟ್ಟಿದ್ದಕ್ಕೆ ನಾನು ಪ್ರೀತಿಸಿದ ಹುಡುಗನ ಜೊತೆ ಓಡ್ ಹೋಗಿದ್ದೀನಿ, ನೀವು ನನ್ನನ್ನ ಹುಡುಕೋ ಪ್ರಯತ್ನ ಮಾಡಬೇಡಿ ಅಂತ ಅಶ್ವಿನಿ ಹೇಳಿದ್ಲು. ಇದು ನಿಜ ಇರಬಹುದು ಅಂತ ಸ್ವಾತಿ ಕುಟುಂಬಸ್ಥರು ನಂಬಿದ್ರು. ಆದ್ರೆ ತಂಗಿಯ ನಾಟಕವನ್ನ ಅಕ್ಕ ಸ್ವಾತಿ ನಂಬಿರ್ಲಿಲ್ಲ. ಅಶ್ವಿನಿ ತುಂಬಾ ಬುದ್ಧಿವಂತೆ, ಅಲ್ಲದೆ ನೋಡೋಕು ಚೆನ್ನಾಗೇ ಇದ್ಲು. ಅವಳದ್ದು ನರಿ ಬುದ್ಧಿ ಅಂತ ತಿಳಿದ ಸ್ವಾತಿ ಅವಳ ತಂದೆಗೆ ಹೇಳಿ ಅಳಿಯ ಗೋವಿಂದನನ್ನ ರಹಸ್ಯವಾಗಿ ಫಾಲೋ ಮಾಡೋಕೆ ಹೇಳಿದ್ಲು. ಮಗಳ ಹುಕುಂನಂತೆ ಸ್ವಾತಿ ತಂದೆ ಅಳಿಯನನ್ನ ಫಾಲೋ ಮಾಡಿದ್ದ. ಹೀಗೆ ಫಾಲೋ ಮಾಡಿದ ಎರಡೇ ದಿನಕ್ಕೆ ತನ್ನ ಚಿಕ್ಕ ಮಗಳು ಓಡಿ ಹೋಗಿದ್ದು ಅಳಿಯನ ಜೊತೆ ಅಂತ ತಂದೆಗೆ ಗೊತ್ತಾಗಿತ್ತು. ಬಳಿಕ ಈ ವಿಚಾರ ಎಲ್ರಿಗೂ ಗೊತ್ತಾಗಿ ಸ್ವಾತಿ ಕುಟುಂಬದಲ್ಲಿ ರಾಜಿ ಪಂಚಾಯಿತಿ ನಡೀತು. ದೊಡ್ಡವರ ಎದುರು ಅಶ್ವಿನಿ ನಾನು ಭಾವನನ್ನ ಮದುವೆಯಾಗಿದ್ದೀನಿ, ಆತನ ಜೊತೆನೆ ಇರ್ತೀನಿ ಅಂತ ಅಂದಿದ್ಲು. ಆದ್ರೆ ಇದನ್ನ ಯಾರು ಕೂಡ ಒಪ್ಪೋದಕ್ಕೆ ತಯಾರಿರ್ಲಿಲ್ಲ. 10 ಜನ ನೋಡೋ ಹಾಗೆ ಅಶ್ವಿನಿಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಕುಟುಂಬಸ್ಥರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅಶ್ವಿನಿ ಇದಕ್ಕೆ ಒಪ್ಪಿರ್ಲಿಲ್ಲ. ಆಗ ಅಶ್ವಿನಿಯನ್ನ ಬಲವಂತವಾಗಿ ಮನೆಗೆ ಕರ್ಕೊಂಡು ಹೊರಟು ಹೋಗಿದ್ರು. ಇತ್ತ ಸ್ವಾತಿ ಪ್ರತಿದಿನ ಗಂಡನ ಜೊತೆ ಗಲಾಟೆ ತೆಗೀತಿದ್ಲು. ಹೆಂಡತಿ ಹಾಗೂ ಮುದ್ದಾದ ಇಬ್ರು ಮಕ್ಕಳನ್ನ ಬಿಟ್ಟು ನಿನಗೇನು ಹೋಗೋ ಕಾಲ ಅಂತ ಪತಿಗೆ ನಿವಾಳಿಸ್ತಿದ್ಲು. ಮತ್ತೆ ತನ್ನ ತಂಗಿ ಹತ್ರ ಹೋದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೆದರಿಸ್ತಿದ್ಲು. ಅಶ್ವಿನಿಯ ತಾಯಿ ಮಗಳ ಫೋನ್ ನಂಬರ್ನ ಬದಲಾಯಿಸಿ ಇನ್ನೊಂದು ಹುಡುಗನನ್ನ ನೋಡೋಕೆ ಶುರು ಮಾಡಿದ್ಲು. 6 ತಿಂಗಳು ಕಳೆದು ಅಶ್ವಿನಿ ಹಾಗೂ ಗೋವಿಂದ್ ನಡುವೆ ಗ್ಯಾಪ್ ಬಂದಿತ್ತು. ಈ ನಡುವೆ ಅಶ್ವಿನಿ ಪಕ್ಕದ ಮನೆಯಲ್ಲಿದ್ದ ನದೀಂ ಶೇಖ್ ಅನ್ನೋ ಇನ್ನೊಬ್ಬ ಹುಡುಗನ ಜೊತೆ ಲವ್ವಲ್ಲಿ ಬಿದ್ದಿದ್ಲು. ಉತ್ತರ ಪ್ರದೇಶದಿಂದ ಬಂದು ಪುಣೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ನದೀಮ್ನ ಬೀಳಿಸಿಕೊಂಡಿದ್ದ ಅಶ್ವಿನಿ ಅವನೊಂದಿಗೆ ಸೆಕೆಂಡ್ ಇನ್ನಿಂಗ್ಸ್ ನ ಶುರು ಮಾಡಿದ್ಲು. ನದೀಂ ಜೊತೆ ಲವ್ವಲ್ಲಿ ಬಿದ್ದಿದ್ದ ಅಶ್ವಿನಿ ಅವನ ಜೊತೆ ಪರಾರಿಯಾಗಿದ್ಲು. ಹೀಗೆ ನದೀಮ್ನ ಜೊತೆ ಮದುವೆಯಾದ ಕೆಲವೇ ದಿನಗಳಿಗೆ ಗೋವಿಂದ್ಗೆ ಅಶ್ವಿನಿ ಗುಡ್ ಬೈ ಹೇಳಿದ್ಲು. ನದೀಂ ಕೊಡ್ತಿದ್ದ ಸುಖದ ಮುಂದೆ ಗೋವಿಂದ್ ಕೊಡ್ತಿದ್ದ ಸುಖ ಏನೇನು ಇಲ್ಲ ಅನ್ನೋ ರೇಂಜ್ಗೆ ನದೀಮ್ನ ಜೊತೆ ಅಶ್ವಿನಿಗೆ ಅನುಭವವಾಗಿತ್ತು. ಅಶ್ವಿನಿ ತನ್ನಿಂದ ದೂರವಾದದ್ದನ್ನ ನೋಡಿ ಗೋವಿಂದ್ ಒಳಗೊಳಗೆ ಸಂಕಟ ಪಟ್ಟಿದ್ದ. ಇಷ್ಟು ದಿನ ನನ್ನ ಜೊತೆ ಮಲಗಿ ಈಗ ಬೇರೊಬ್ಬನ ಜೊತೆ ಅಶ್ವಿನಿ ಮಲಗ್ತಿದ್ದಾಳೆ ಅಂತ ಗೋವಿಂದ್ಗೆ ಹೊಟ್ಟೆ ಉರಿ ಶುರುವಾಗಿತ್ತು. ಗೋವಿಂದ್ ಹಾಗೂ ಅಶ್ವಿನಿ ನಡುವೆ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ನದೀಮ್ಗೆ ಗೊತ್ತಿರಲಿಲ್ಲ. ಒಂದು ದಿನ ನದೀಮ್ನ ಕರ್ಕೊಂಡು ಅಶ್ವಿನಿ ಓಡಿ ಹೋಗಿದ್ಲು. ನಾನು ನದೀಮ್ನ ಮದುವೆಯಾಗಿದ್ದೀನಿ ಅಂತ ಅಶ್ವಿನಿ ಪೋಷಕರಿಗೆ ಸೇರಿದಂತೆ ಭಾವನಿಗೂ ಫೋಟೋಗಳನ್ನ ಕಳಿಸಿ ಮತ್ತೆ ನನ್ನ ಹುಡುಕಬೇಡಿ ಅಂತ ಅಶ್ವಿನಿ ತನ್ನ ಪೋಷಕರಿಗೆ ಹಾಗೂ ಭಾವನಿಗೂ ಹೇಳ್ಬಿಟ್ಟಿದ್ಲು. ಬೀದಿ ನಾಯಿಯಂತೆ ಆಡ್ತಿದ್ದ ಚಿಕ್ಕ ಮಗಳಿಗೆ ಮೂಗುದಾರ ಹಾಕೋಕೆ ಸಾಧ್ಯವಿಲ್ಲ ಅಂತ ಅರಿತ ಇವಳ ಪೋಷಕರು ಅಶ್ವಿನಿಯ ಆಸೆಯನ್ನ ಕೈಬಿಟ್ಟಿದ್ರು. ಅಶ್ವಿನಿ ನದೀಮ್ ಜೊತೆ ಓಡಿ ಹೋದ ವಿಚಾರವನ್ನ ಸ್ವಾತಿ ಗಂಡನಿಗೆ ಹೇಳಿದ್ಲು. ಇದರಿಂದ ಕೋಪಗೊಂಡ ಗೋವಿಂದ್ ನನ್ನ ನಾದಿನಿಯನ್ನ ಬೇರೆ ಯಾರೋ ಪಟಾಯಿಸಿಕೊಂಡಿದ್ದಾನೆ ಅಂತ ಕಿಡಿಕಾರಿದ್ದ. ಹೀಗೆ ಒಂದು ದಿನ ಅಶ್ವಿನಿಯನ್ನ ರಹಸ್ಯವಾಗಿ ಗೋವಿಂದ್ ಮತ್ತೆ ಭೇಟಿ ಮಾಡಿದ್ದ. ಹೇಗಿದ್ರು ನೀನು ನಾನು ತಾಳಿ ಕಟ್ಟಿದ ಹೆಂಡತಿ ಅಂತ ಸಿಹಿಯಾದ ಮಾತುಗಳನ್ನಾಡಿ ಮತ್ತೆ ಅಶ್ವಿನಿಗೆ ಹತ್ತಿರವಾಗಿದ್ದ. ಸಾರ್ಸಾ ಭಾಗ್ನಲ್ಲಿ ಅಶ್ವಿನಿ ಹಾಗೂ ನದೀಮ್ ಮನೆ ಮಾಡ್ಕೊಂಡು ವಾಸ ಮಾಡ್ತಿದ್ರು. ಗೋವಿಂದ್ ಹಾಗೂ ಅಶ್ವಿನಿ ನಡುವೆ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ನದೀಮ್ಗೆ ಗೊತ್ತಿರಲಿಲ್ಲ. ನಿಮ್ಮಿಬ್ಬರ ಲವ್ಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಗೋವಿಂದ್ ಅಶ್ವಿನಿ ಹಾಗೂ ನದೀಮ್ಗೆ ಹತ್ತಿರವಾಗಿದ್ದ. ಅಲ್ಲದೆ ನದೀಮ್ಗೆ ಆರ್ಥಿಕವಾಗಿ ಕೂಡ ಗೋವಿಂದ್ ಆಗಾಗ ಸಹಾಯ ಮಾಡ್ತಿದ್ದ. ಇದರಿಂದ ನದೀಮ್ ಕೂಡ ಗೋವಿಂದ್ ಒಳ್ಳೆಯವನು ಅಂತಾನೆ ನಂಬಿದ್ದ.
ಹೀಗೆ ಮತ್ತೆ ಒಂದಾಗಿದ್ದ ಅಶ್ವಿನಿ ಗೋವಿಂದ್ ನದೀಮ್ ಮನೆಯಲ್ಲಿ ಇಲ್ಲದ ಟೈಮ್ ನೋಡ್ಕೊಂಡು ಬೆತ್ತಲಾಗಿ ಬಿಡ್ತಿದ್ರು. ರಾತ್ರಿ ಗಂಡನ ಜೊತೆ ಮಂಚದಲ್ಲಿ ತೇಲಾಡಿದ್ರೆ ಬೆಳಗ್ಗೆ ಗೋವಿಂದ್ ಜೊತೆ ಅಶ್ವಿನಿ ಕಾಮೋನ್ಮಾದದಲ್ಲಿ ಮುಳುಗಿ ತೇಲ್ತಿದ್ಲು. ಹೀಗೆ ದಿನಕ್ಕೆ ಇಬ್ಬಿಬ್ಬರ ಜೊತೆ ಅಶ್ವಿನಿ ಎಂಜಾಯ್ ಮಾಡ್ತಾ ಜೀವನವನ್ನ ಸಾಗಿಸ್ತಿದ್ಲು. ಆದ್ರೆ ಒಂದು ದಿನ ಗೋವಿಂದ್ ಅಶ್ವಿನಿ ಮನೆಗೆ ಬಂದಿದ್ದ. ನಿನ್ನ ಅಕ್ಕ ನಿನ್ನ ನೋಡ್ಬೇಕು ಅಂತ ಹೇಳ್ತಿದ್ದಾಳೆ ಅಂತ ಅಶ್ವಿನಿಗೆ ಕಥೆ ಕಟ್ಟಿದ್ದ. ನಿನ್ನ ಪೋಷಕರು ಸಹ ನಿನ್ನನ್ನ ನೋಡ್ಬೇಕು ಅಂತ ಕಾಯ್ತಿದ್ದಾರೆ, ನೀವಿಬ್ರು ಮದುವೆಯಾಗಿರೋದು ಅವರಿಗೂ ಇಷ್ಟವಿದೆ, ಹೀಗಾಗಿ ಮನೆಗೆ ಬನ್ನಿ ಅಂತ ಇಬ್ಬರನ್ನು ಆಹ್ವಾನಿಸಿದ್ದ. ಇದನ್ನ ನಂಬಿದ್ದ ನದಿ ಮೊದಲಿಗೆ ಅಶ್ವಿನಿಯನ್ನ ಗೋವಿಂದ್ ಜೊತೆ ಕಳಿಸಿದ್ದ. ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದ. ಬಳಿಕ ಅಶ್ವಿನಿ ಹಾಗೂ ಗೋವಿಂದ್ ಇಬ್ರು ಸೇರಿ ಬೈಕ್ ಮೇಲೆ ಹೊರಟಿದ್ರು. ಬೈಕ್ ಮೇಲೆ ಅಶ್ವಿನಿಯನ್ನ ಕರೆದುಕೊಂಡು ಹೋಗಿದ್ದ ಗೋವಿಂದ್ ನಿರ್ಜನ ಪ್ರದೇಶದಲ್ಲಿ ಬೈಕ್ ನಿಲ್ಲಿಸಿದ್ದ. ತನ್ನ ಬಳಿ ಕೆಲಸ ಮಾಡ್ತಿದ್ದ ಹುಡುಗರು ಒಂದು ಮಿನಿ ವ್ಯಾನ್ ತಂದಿದ್ರು. ಅಶ್ವಿನಿಯನ್ನ ಗೋವಿಂದ್ ಅದರ ಒಳಗೆ ಹತ್ತಿಸಿದ್ದ. ಹೀಗೆ ಅಶ್ವಿನಿ ವ್ಯಾನ್ ಹತ್ತಿ ಕೂರ್ತಿದ್ದಂತೆ ಅಶ್ವಿನಿ ತಲೆಗೆ ರಾಡ್ನಿಂದ ಹೊಡೆದಿದ್ದ. ಗೋವಿಂದನ ಪ್ರಹಾರಕ್ಕೆ ಅಶ್ವಿನಿ ಪ್ರಾಣ ಹೊರಟು ಹೋಗಿತ್ತು. ಬಳಿಕ ಅಶ್ವಿನಿ ಮೃತದೇಹವನ್ನ ಪೊದೆಯೊಳಗೆ ಎಸೆದು ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ದ. ಮನೆಗೆ ಹೋಗುವಾಗ ಅಶ್ವಿನಿಯ ಫೋನ್ ಬೇರೆ ಕಡೆ ಎಸೆದಿದ್ದ. ಮಾರನೇ ದಿನ ಹೆಂಡತಿ ಮನೆಗೆ ಬಾರದಿದ್ದಾಗ ನದೀಮ್ ಆತಂಕಕ್ಕೆ ಒಳಗಾಗಿದ್ದ. ಫೋನ್ ಮಾಡಿದ್ರು ಸಹ ಅಶ್ವಿನಿ ಫೋನ್ ಕನೆಕ್ಟ್ ಆಗಿರ್ಲಿಲ್ಲ. ಗೋವಿಂದ್ ನಂಬರ್ ಅವನ ಹತ್ರ ಇಲ್ಲದ ಕಾರಣ ನದೀಮ್ ಅಶ್ವಿನಿ ಮನೆಗೆ ಬಂದಿದ್ದ. ನಿಮ್ಮ ಮಗಳು ಅಶ್ವಿನಿಯನ್ನ ಆಕೆಯ ಭಾವ ಗೋವಿಂದ್ ಕರ್ಕೊಂಡು ಹೋಗಿದ್ದ. ನನ್ನ ಜೊತೆ ಬರ್ಬೇಕು ಅಂತ ಹೇಳಿದ್ರಿಂದ ನಾನು ಆತನ ಜೊತೆ ಕಳಿಸಿದ್ದೆ ಅಂತ ನದೀಮ್ ಹೇಳಿದ್ದ. ಇದರಿಂದ ಆತಂಕಗೊಂಡ ಅಶ್ವಿನಿ ತಾಯಿ ದೊಡ್ಡ ಮಗಳು ಸ್ವಾತಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ಲು. ಅಶ್ವಿನಿ ಹಾಗೂ ಗೋವಿಂದನ ವಿಷಯವನ್ನ ಸ್ವಾತಿ ಹತ್ರ ಹೇಳಿದ್ಲು. ಬಳಿಕ ಸ್ವಾತಿ ಗೋವಿಂದ್ ಹತ್ರ ಏನಾಯ್ತು ಅಂತ ಕೇಳಿದ್ರೆ ಗೋವಿಂದ್ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ದ. ಅಲ್ಲದೆ ನದೀಮ್ ಏನೋ ಮಾಡಿ ಈಗ ನಾಟಕವಾಡ್ತಿದ್ದಾನೆ, ಆತನನ್ನ ಪೊಲೀಸರಿಗೆ ಹಿಡಿದುಕೊಟ್ರೆ ನಿಜವನ್ನ ಬಾಯ್ ಬಿಡ್ತಾನೆ ಅಂತ ಹೇಳಿದ್ದ. ಆದ್ರೆ ಯಾವುದೇ ತಪ್ಪು ಮಾಡಿಲ್ಲದ ಕಾರಣ ನದೀಮ್ ಇದಕ್ಕೆ ಭಯ ಪಟ್ಟಿರ್ಲಿಲ್ಲ. ಮಾರನೇ ದಿನ ಅಶ್ವಿನಿ ತಾಯಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ಲು. ಪೊಲೀಸರು ಸ್ವಾತಿಯನ್ನ ವಿಚಾರಣೆ ಮಾಡೋದಕ್ಕೆ ಶುರು ಮಾಡಿದ್ರು. ವಿಚಾರಣೆ ವೇಳೆ ತನ್ನ ಗಂಡ ಗೋವಿಂದ್ 3 ದಿನದಿಂದ ಒಂಥರ ಆಡ್ತಿದ್ದಾನೆ, ಯಾವತ್ತೂ ಇಲ್ಲದಿದ್ದದ್ದು 3 ದಿನದಿಂದ ಕುಡಿಯೋದಕ್ಕೆ ಸಹ ಶುರು ಮಾಡಿದ್ದಾನೆ ಅಂತ ಹೇಳಿದ್ಲು. ಪೊಲೀಸರಿಗೆ ಇಷ್ಟು ಸಾಕಾಗಿತ್ತು. ಕೂಡಲೇ ಗೋವಿಂದನನ್ನ ವಶಕ್ಕೆ ಪಡೆದು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಿಸಿದ್ರು. ಆಗ ಗೋವಿಂದ್ ತನ್ನ ನಾದಿನಿ ಬೇರೆಯವನ ಜೊತೆ ಓಡಿ ಹೋಗಿದ್ದು ನನಗೆ ಇಷ್ಟವಿರಲಿಲ್ಲ, ಹೀಗಾಗಿ ನಾನೇ ಅವಳನ್ನ ಸಾಯಿಸಿದೆ ಅಂತ ನಿಜವನ್ನ ಒಪ್ಕೊಂಡಿದ್ದ. ಶೋಕಿಯ ಮೂಲ ಹೆಣ್ಣು, ಶೋಕದ ಮೂಲ ಹೆಣ್ಣು ಅನ್ನೋ ಸಾಲುಗಳಿಗೆ ಅಶ್ವಿನಿ ಉತ್ತಮ ಉದಾಹರಣೆ ಅಂದ್ರೆ ತಪ್ಪಾಗಲ್ಲ. ಇತ್ತ ಹೆಂಡತಿ ಇದ್ರು ಆಕೆಯ ತಂಗಿ ಮೇಲೂ ಕಣ್ಣಾಕಿದ ತಪ್ಪಿಗೆ ಗೋವಿಂದ್ ಇವತ್ತು ಜೈಲು ಪಾಲಾಗಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.